Everyone, welcome back. ನೀವು ನೋಡ್ತಾ ಇದ್ದೀರಾ student solution YouTube channel. KPTCL ನೇರ ನೇಮಕಾತಿ ಬಿಗ್ ಶಾಕಿಂಗ್ ಅಪ್ಡೇಟ್ ಕೋರ್ಟ್ಗೆ ಹೋಗಿದೆ. ಏನಾಗಿದೆ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ KPSCದು junior power man, power operator ಎಲ್ಲ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಆಹ್ವಾನ ಮಾಡಿದ್ರು. ಅಲ್ಲಿ ಹೇಳಿದ್ದಾರೆ, ಸ್ಪಷ್ಟನೆ ಮಾಡಿದ್ದಾರೆ, SLC base ಮೇಲೆ ನಿಮಗೆ ನೇರ ನೇಮಕಾತಿ, ಡೈರೆಕ್ಟ್ ನೇಮಕಾತಿ ಮಾಡ್ತೀವಿ ಅಂತ. ಅದೇ ರೀತಿ ಪರೀಕ್ಷೆ ಇರೋದಿಲ್ಲ. ಇದರ ವಿರುದ್ಧ ಕೋರ್ಟ್ಗೆ ಕೂಡ ಹೋಗಿದ್ದಾರೆ. ನ್ಯಾಯಾಲಯ ನೋಟಿಸ್ ಕೂಡ ಕೊಟ್ಟಿದೆ. ನ್ಯಾಯಾಲಯ ಏನ್ ಹೇಳಿದೆ ಅಂತ ನೋಡೋಣ ಬನ್ನಿ. ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹಾಜರಾಗುವವರ ಹಕ್ಕುಗಳ ಹೋರಾಟದ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನ್ ಬಂದ್ಬಿಟ್ಟು ಕೋರ್ಟ್ಗೆ ಹೋಗಿದೆ. ಅಲ್ಲಿ ಕೋರ್ಟ್ ಬಂದ್ಬಿಟ್ಟು ಸೋಮವಾರ ವಿಚಾರಣೆ ಕೂಡ ಬಂದಿದೆ. ನ್ಯಾಯಾಲಯದ ವಿಚಾರಣೆ ಕೂಡ ಆಗಿದೆ. ವಾದ ವಿವಾದಗಳನ್ನು ಕೂಡ ಆಲಿಸಿದ್ದಾರೆ. ನ್ಯಾಯಾಲಯ ಏನ್ ಹೇಳಿದೆ ಅಂದ್ರೆ, ಇದು ಸರ್ಕಾರ ಅದೇ ರೀತಿ ನೇಮಕಾತಿ ಸಂಬಂಧ ಪ್ರಾಧಿಕಾರದ್ದು ನಿಯಮ ಆಗಿರುತ್ತೆ. ಇದಕ್ಕೆ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ, ಇದಕ್ಕೆ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಸ್ಪಷ್ಟ ನೀಡಿದ್ದಾರೆ. ಅದೇ ರೀತಿ ಯಾವ ಪ್ರಕ್ರಿಯೆ ಮಾಡ್ತಾರೆ, ಯಾವ ರೀತಿ ನೇಮಕಾತಿ ಮಾಡ್ತಾರೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಹೇಳಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಜನವರಿ 21ಕ್ಕೆ ಮುಂದೂಡಿಕೆ ಆಗಿದೆ. ಸದ್ಯಕ್ಕೆ ಕೋರ್ಟ್ ಅದನ್ನ ಪರಿಗಣನೆ ಮಾಡಿಲ್ಲ. ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಪ್ರಾಧಿಕಾರಕ್ಕೆ ಬಿಟ್ಟಿದ್ದು, ನಮಗೆ ಯಾವ ಯಾವ ರೀತಿ ನೀವು ಪ್ರಕ್ರಿಯೆ ಮಾಡ್ತೀರಾ ಅಂತ ಹೇಳಿ ಅದನ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಮುಂದಿನ ವಿಚಾರಣೆ ಜನವರಿ 21ಗೆ ಹೋಗಿದೆ. ನಿಮಗೆ ಗೊತ್ತಿರೋ 411 ಹುದ್ದೆಗಳು ಕೂಡ ಬಿಟ್ಟಿದ್ದಾರೆ. ಅದರಲ್ಲಿ 411 ಜೂನಿಯರ್ ಸ್ಟೇಷನ್ ಆಪರೇಟರ್, 2268 ಜೂನಿಯರ್ ಪವರ್ ಮ್ಯಾನು. ಒಟ್ಟು 2024 ಅಕ್ಟೋಬರ್ 14ರಂದು ನಿಮಗೆ ಅದು ಸೂಚನೆ ಹೊರಡಿಸಿದ್ದಾರೆ. ಅಲ್ಲಿ ಹೇಳಿದ್ದಾರೆ, SLC ಪರೀಕ್ಷೆ ಆಧಾರದ ಮೇಲೆ ಗರಿಷ್ಠ ಅಂಕಗಳು ಯಾರು ಪಡೆದುಕೊಂಡಿರ್ತಾರೆ ಅವರಿಗೆ ನೇಮಕಾತಿ ಮಾಡ್ತೀವಿ ಅಂತ. ಎಲ್ಲರೂ ಕೂಡ ಗೊತ್ತು, ಡೈರೆಕ್ಟ್ ನೇಮಕಾತಿ ಇರುತ್ತೆ. ಬಟ್ ಕೋವಿಡ್ ಅಲ್ಲಿ 100%ಕ್ಕೆ 95% ಅಂಕಗಳನ್ನ ಕಳಿಸಿದ್ದಾರೆ. ಕೊರೋನಾ ಅಂತ ಕೆಲವೊಂದು ಕಡೆ ಪಾಸ್ ಮಾಡಿದ್ರೆ ಇನ್ನು ಕೆಲವು ಕಡೆ ಈಸಿಯಾಗಿ ಬರೆದು ಪರೀಕ್ಷೆನ ಪಾಸ್ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ. ಇದನ್ನ ರದ್ದುಪಡಿಸಬೇಕು, ಬೇರೆ ಸ್ಟೇಟ್ ಅಲ್ಲಿ ಯಾವ ರೀತಿ ಇದನ್ನ ಆ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಆದೇಶ ಕೂಡ ಮಾಡಿಸ್ಬೇಕು ಅಂತ ಹೇಳಿ, ಇದನ್ನ ನಿರ್ದೇಶನ ಮಾಡಬೇಕು ಅಂತ ಹೇಳಿ ಅರ್ಜಿದಾರರು ಕೋರಿದ್ದಾರೆ. ಈಗ ವಿಚಾರಣೆ 21ಗೆ ಮುಂದೂಡಿದ್ದಾರೆ. ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಪ್ರಾಧಿಕಾರಕ್ಕೆ ಬಿಟ್ಟಿದ್ದು ಅಂತ ಹೇಳಿ ಮಾನ್ಯ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ದಾರೆ. ಅದರ ಪ್ರಕ್ರಿಯೆ ಏನು ಅಂತ ಹೇಳಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ನಂತರ ಜನವರಿ 21ಗೆ ಹಿಯರಿಂಗ್ ಆಗುತ್ತೆ. ನಂತರ ಏನಾದರೂ ಬದಲಾವಣೆ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆ ಸಂಕಷ್ಟ ಆಗ್ಬೋದು. ಸದ್ಯಕ್ಕೆ ಅದು ನ್ಯಾಯಾಲಯ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಪರಿಗಣಿಸಲಿಲ್ಲ. ನಿಮಗೆ ಗೊತ್ತಿರೋಗೆ ಕೋವಿಡ್ ಮುಖಾಂತರ, ಕೋವಿಡ್ ಬಂದಿರೋ ನಂತರ ಎಲ್ಲ ಕೂಡ ಪಾಸ್ ಆಗಿ ಹೋದ್ರು. ಇಲ್ಲಿ ಏನಾಗುತ್ತಂದ್ರೆ, ಯಾರೋ ಈಸಿಯಾಗಿ ಪಾಸ್ ಆಗಿದ್ದವರು, ಪ್ರಮೋಟ್ ಆಗಿರೋರು ಪರೀಕ್ಷೆ ಬರೆದ್ಬಿಟ್ಟು ಆರಾಮಾಗಿ ಅವರು ಜಾಬ್ನ ಪಡ್ಕೊಳ್ತಾರೆ. ಬಟ್ ಎಕ್ಸಾಮ್ ಮಾಡಿದ್ರೆ ಸಹಾಯ ಆಗುತ್ತೆ, ರಿಯಲಿ ಟ್ಯಾಲೆಂಟ್ ಯಾರು ಇದ್ದಾರೆ ಅವರಿಗೆ ಸಹಾಯ ಆಗುತ್ತೆ ಅಂತ ಹೇಳಿ ಉದ್ದೇಶ. ನೋಡೋಣ, ಹೈಕೋರ್ಟ್ ಏನಾದ್ರು ಉಲ್ಲೇಖ ಮಾಡುತ್ತಾ ಅಂತ ಹೇಳಿ ವಿಚಾರಣೆ ನೆಕ್ಸ್ಟ್ ಮುಂದೂಡಿದ್ದಾರೆ. ಇದು ಸೀರಿಯಸ್ ಆಗಿ ಆದ್ರೆ ಇದು ಕೂಡ ಬದಲಾವಣೆ ಆಗ್ಬೇಕು. ಆ ರೀತಿ ಬೇಕಾಬಿಟ್ಟಿ ಮಾಡಿದ್ರೆ ಬಡ ವಿದ್ಯಾರ್ಥಿಗಳಿಗೆ, ಟ್ಯಾಲೆಂಟರ್ಸ್ಗೆ ಸಹಾಯ ಆಗುತ್ತೆ. ಈಗ ಆಲ್ರೆಡಿ ಜಾಬ್ ಇಂಡಿಯಾದಲ್ಲಿ ಸಾಕಷ್ಟು ಜಾಬ್ಗೆ ಸಮಸ್ಯೆ ಆಗ್ತಿದೆ. ಜಾಬ್ ಸಿಗೋದು ಕಷ್ಟ. ಅದರಲ್ಲಿ ತಯಾರಿ ಮಾಡ್ಕೊಂಡು, ಸ್ಟಡಿ ಮಾಡ್ಕೊಂಡು, ಅದರಲ್ಲಿ ಬೇರೆ ಸ್ಕ್ಯಾಮ್ಗಳಾಗ್ತಾ ಇದಾವೆ. ಇದರ ನಡುವೆ ಈ ರೀತಿ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಖಂಡಿತ ಸಮಸ್ಯೆ ಆಗುತ್ತೆ, ಸ್ಪರ್ಧಾತ್ಮಕಗಳಿಗೆ ಇನ್ನೂ ಕೂಡ ಸಮಸ್ಯೆ ಆಗುತ್ತೆ. ನೋಡೋಣ, ಏನಾದ್ರು ಬದಲಾವಣೆ ಕೂಡ ಮಾಡ್ತಾರ ಅಂತ ಕಾಯ್ದು ನೋಡೋಣ. ಇದು ಇವತ್ತಿನ.